R T E ಕಾಯ್ದೆಯಡಿ ಪ್ರತಿ ಮಗುವು ಒಂದರಿಂದ ಎಂಟನೇ ತರಗತಿವರೆಗೆ ಉಚಿತ ಶಿಕ್ಷಣ ಪಡೆಯಲು ಅರ್ಹವಾಗಿರುತ್ತದೆ. ಸರ್ಕಾರಿ ಶಾಲೆಯಲ್ಲಿ ಉಚಿತವಾಗಿ ಪ್ರವೇಶ ಪಡೆಯಲು ಕೆಲವು ದಾಖಲೆಗಳು ಬೇಕು. ಇದ್ಯಾವುದೆಂದರೆ ವಯಸ್ಸಿನ ಪುರಾವೆಗಾಗಿ ಬರ್ತ್ ಸರ್ಟಿಫಿಕೇಟ್, ಜನನ ಪ್ರಮಾಣ ಪತ್ರ ಅಥವಾ ಆಸ್ಪತ್ರೆಯ ದಾಖಲೆ, ಸಹಾಯಕ ನರ್ಸ್ ಅಥವಾ ಸೂಲಗಿತ್ತಿಯರ ದಾಖಲೆ, ಅಂಗನವಾಡಿಯ ದಾಖಲೆ ಅಥವಾ ಪೋಷಕರು ಸ್ವಯಂ ಘೋಷಿಸಿದ ತಮ್ಮ ಮಗುವಿನ ವಯಸ್ಸಿನ ದಾಖಲೆ, ಇದ್ಯಾವುದನ್ನು ಕೂಡ ವಯಸ್ಸಿನ ಪುರಾವೆಗೆ ಸಲ್ಲಿಸಬಹುದು. ಇದರ ಜೊತೆಗೆ ಪೋಷಕರ ಗುರುತಿನ ಚೀಟಿ ಅಂದರೆ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಈ ರೀತಿ, ಅದರ ಜೊತೆಗೆ ಪರಿವಾರದ ಪಡಿತರ ಚೀಟಿ, ರೇಷನ್ ಕಾರ್ಡ್, ವಾರ್ಷಿಕ ಆದಾಯದ ಪ್ರಮಾಣ ಪತ್ರ, ಜೊತೆಗೆ ಜಾತಿ ಪ್ರಮಾಣ ಪತ್ರವನ್ನು ನೀಡಬೇಕಾಗುತ್ತದೆ. ಇನ್ನು ವಿಶಿಷ್ಟ ಅಗತ್ಯವುಳ್ಳ ಮಗುವಾದರೆ ಅದಕ್ಕೆ ಆ ಮಗುವಿನ ಪ್ರಮಾಣ ಪತ್ರ ಕೂಡ ನೀಡಬೇಕಾಗುತ್ತದೆ. ಈ ಎಲ್ಲ ದಾಖಲೆಗಳನ್ನು ನೀಡಿ ಸರ್ಕಾರಿ ಶಾಲೆಗಳಲ್ಲಿ ಅಡ್ಮಿಷನ್ ಮಾಡಿಕೊಳ್ಳಬಹುದು.